ಪೂರ್ತಿ ನಮ್ಮ ಮಹಿಳೆಯರೇ ಇದ್ದಾರೆ ಇವತ್ತು. ಭಾಳ ಸಂತೋಷದ ವಿಚಾರ. ಮಹಿಳೆಯರು ಯಾರೂ ಅಬಲೆಯರಲ್ಲ ಯಾವತ್ತು. ಅವ್ರಿಗಿರೋ ಧೈರ್ಯ, ಶಕ್ತಿ, ಸಾಮರ್ಥ್ಯ ಏನನ್ನಾದರೂ ಮಾಡೋಕೆ ಅವರು ಸಿದ್ಧ ಇರ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇಲ್ಲಿ ಶ್ವೇತಾ ಬಂಡಿಯವರು ಸುಮಾರು ನಾನು ಫಸ್ಟ್ ಎಲೆಕ್ಷನ್ ಎರಡು ಎಲೆಕ್ಷನ್ಲೂ ಅವರು ನನ್ನ ಜೊತೆಗೆ ಕ್ಯಾಂಪೇನ್ ಮಾಡಿದ್ದಾರೆ. So I know her very well, ಚೆನ್ನಾಗಿ ಗೊತ್ತು ನನಗವರು. ಆಮೇಲೆ ಸುಷ್ಮಾ ಅವರಿಗೂ ನಾನು ಶುಭವನ್ನು ಕೊಡ್ತಾ ಇದ್ದೀನಿ. ಅವರು ಪದಗ್ರಹಣ ಮಾಡಿದ ಮೇಲೆ ನಾನು ಅವ್ರನ್ನ ಮೀಟ್ ಮಾಡಿರಲಿಲ್ಲ. ಜೊತೆಗೆ ಬಲ್ಕೀಶ್ ಬಾನು ಅವ್ರು ಕೂಡ, ಅವ್ರಿಗೂ ಶುಭವನ್ನು ಕೋರ್ತೇನೆ. ಇಲ್ಲಿ ಶ್ವೇತಾ ಅವ್ರಿಗೆ ಆಯನೂರು ಮಂಜುನಾಥ್ ಅವ್ರು ಹೇಳ್ದಂಗೆ ಸುಮಾರು ವಿಷಯಗಳನ್ನ ಅವ್ರು ನಿಮಗೆ ತಿಳಿಸಿದ್ದಾರೆ. ಎಲ್ಲರನ್ನೂ ಜೊತೆಗೆ ಇಟ್ಕೊಳ್ಳಿ, ಜೊತೆಗೆ ಹೋಗಿ, ಆವಾಗ ಎಲ್ಲರಿಗೂ ಒಂದು, ನೀವು ಒಬ್ಬರೇ ದೊಡ್ಡವರು ಅಂತ ಇಲ್ಲಿರೋ ಎಲ್ಲ ಹೆಣ್ಮಕ್ಳು ಕಷ್ಟಪಟ್ಟು ದುಡ್ದಿದ್ದಾರೆ, ಎಲ್ಲರೂ ಇದ್ದಾರೆ. ಓಕೆ, ಬಟ್ ನನಗೆ ತುಂಬ ಸಂತೋಷ ಸಿಗುತ್ತೆ. ಯಾಕಂದರೆ ಒಂದು ಚಿಕ್ಕ ಹುಡುಗಿ ನಾನು ನೋಡಿದಾಗ ಹತ್ತು ವರ್ಷ ಆಯಿತು ಅನ್ಸುತ್ತೆ, ಆವಾಗಿಂದ ನೋಡಿದ್ದೀನಿ, ಭಾಳ ಸಣ್ಣ ಹುಡುಗಿ. ಬಟ್ ನನಗಿಂತ ಚೆನ್ನಾಗಿ ಮಾತಾಡೋರು ಅವರು. ಎಲೆಕ್ಷನ್ ಕ್ಯಾಂಪೇನ್ಗೆ ಹೋದಾಗೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನೆಲ್ಲ. ಆಮೇಲೆ ನಾನು ಬರಬೇಕು ಇಲ್ಲಿಗೆ ಅಂತ ಹೇಳ್ತಾ ಇದ್ದೆ, ಬಟ್ ಅಷ್ಟರೊಳಗೆ ನಮ್ಮ ಶಿವಣ್ಣ ಅವರ ಆರೋಗ್ಯ ಹದಗೆಟ್ಟಿದ್ರಿಂದ ನಾನು ಅವ್ರ ಜೊತೆಗಿದ್ದು ಈ ಕಡೆಗೆ ಅಷ್ಟು ಗಮನ ಕೊಡೋಕ್ಕಾಗಲಿಲ್ಲ. ಏನೇ ಆದರೂ ನಾನು ನಿಮ್ಮ ಜೊತೆಗೆ ಎಲ್ಲರ ಜೊತೆಗೆ ಇರ್ತೀನಿ ಅಂತ ಹೇಳಕ್ಕೆ ಬರ್ತೀನಿ. ಇನ್ನು ಮುಂದೆ ಇನ್ನು ಮುಂದೆ ನಾನು ಯಾವುದೇ ಎಲೆಕ್ಷನ್ಗೂ ನಿಲ್ಲಲ್ಲ, ಆದರೆ ನಾನು ಇಲ್ಲಿದ್ದು ನಿಮ್ಮ ಜೊತೆಗೆ ಎಲ್ಲರಿಗೂ ಹೆಲ್ಪ್ ಮಾಡ್ತೀನಿ, ನಾನು ನಿಮ್ಮೆಲ್ಲರ ಜೊತೆಗೆ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಸಂತೋಷ ಆಗುತ್ತೆ, ಎಲ್ಲ ನಗುಮುಖ ಇದೆ ಇವತ್ತು, ತುಂಬ ಖುಷಿ. ಆಮೇಲೆ ಸುಷ್ಮಾ ಅವರು, ಸುಷ್ಮಾ ಸೌಮ್ಯ, ಸಾರಿ ಸಾರಿ ಸೌಮ್ಯ ಅವರು ಸೌಮ್ಯ ಅವ್ರು ಭಾಳ ಧೈರ್ಯ ಅವ್ರಿಗೆ ಚೆನ್ನಾಗಿದೆ, ಅವ್ರಿಗೆ ಪಕ್ಷನ ರಾಜ್ಯದಲ್ಲಿ ಚೆನ್ನಾಗಿ ನಡ್ಸ್ಕೊಂಡು ಹೋಗೋ ಶಕ್ತಿ ಇದೆ ಅಂತ ನಾನು ಯಾವಾಗಲೂ ಬಯಸ್ತೀನಿ. ಅದು ಇದು ಇದೆ ಕೂಡ, ಅದೇ ಥರ ನೀವು ಕೂಡ ಮುಂದೆ ಬನ್ನಿ, ಎಲ್ಲ ಹೆಲ್ಪ್ ತಗೊಳ್ಳಿ, ಏನಾದರೂ ಇದ್ದರೆ ಹೇಳಿ. ಅಂದರೆ ನಿಮಗೆ ಯಾವಾಗ ಬರ್ಬೇಕು ನಾ ಬಂದು ನಾನಿಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತೀನಿ ಅಂತ ಹೇಳಕ್ಕೆ ಬರ್ತೀನಿ. ಇನ್ನು ನನ್ನ ತಮ್ಮ ಮಧು, ಹಾಂ ಏನೋ ತಪ್ಪು ಮಾಡಿದ್ರೆ ಕೂರಿಸ್ತೀವಿ, ಕೆಳಗಡೆ ಕೂರಿಸ್ತೀವಿ. ಆಮೇಲೆ ಎಲ್ಲ ಕೆಲಸನೂ ಯಾರು ಬಿಡಬೇಡಿ, ಹೋಗಿ ಮಧುವಿಗೆ ಕೊಡಿ, ಓಕೆನಾ? ಎಲ್ಲ ಕೆಲಸ ಮಾಡಿಸಿ. ನೀವೆಲ್ಲ ತುಂಬ ಸ್ಟ್ರಾಂಗ್ ಆಗಿದ್ದೀರಾ, ಅಲ್ಲಿರೋರು ಎಲ್ಲರೂ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಆದ್ದರಿಂದ ನಿಮ್ಮ ಎಲ್ಲರ ಆಶೀರ್ವಾದದಿಂದ ಎಲ್ಲರೂ, ಅಣ್ಣ ಇರ್ಬೋದು, ಮಧು ಇರ್ಬೋದು, ಐನೂರವ್ರು ಇರ್ಬೋದು, ಸುಮಾರು ಜನ ಎಲ್ಲರ ಹೆಸರು ಹೇಳೋಕ್ಕೆ ಕಷ್ಟ ಆಗುತ್ತೆ. ಸೊ ಅದರಿಂದ ಎಲ್ಲರಿಗೂ ಒಳ್ಳೆ ಆಗಲಿ ಒಳ್ಳೇದಾಗಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ನಾನು ಬೆಂಗಳೂರಲ್ಲಿ ಜಾಸ್ತಿ ದಿನ ಇರಬೇಕಾಗಿ ಬಂತು. ಆ ಟೈಮಲ್ಲೂ ಕೂಡ ನನ್ನ ಜೊತೆಗಿದ್ದಿದ್ದು ನನ್ನ ತಮ್ಮನೇ. ಅವನಿಂದ ನಾವು ಇವತ್ತೇನೇ ಇದ್ರೂ ಮನಸ್ಸಿಗೆ ನನಗೆ ಸಮಾಧಾನ, ಸಂತೋಷ. ಎಷ್ಟೇ ಕಷ್ಟ ಇದ್ರೂ ಅವ್ನು ಯಾವಾಗಲೂ ನನ್ನ ಜೊತೆಗಿದ್ದಾನೆ. ಆದ್ದರಿಂದ ಮಂಜುನಾಥ್ ಭಂಡಾರ ಮಂಜುನಾಥ್ ಭಂಡಾರವ್ರಿಗೆ ನಾನು ಎಲೆಕ್ಷನ್ ತೊಂದರೆನೇ ಕೊಡಲ್ಲ. ಆದ್ದರಿಂದ ನಾನು ಎಲ್ಲರಿಗೂ ನಮಸ್ತೆ ಹೇಳ್ತೀನಿ, ನಮಸ್ಕಾರ ಹೇಳ್ತೀನಿ. ಯಾವುದೇ ಕಾರ್ಯಕ್ರಮ ಇರಲಿ, ಏನೇ ಇರಲಿ ತಿಳಿಸಿ, ನಾನು ಬಂದ್ಬಿಟ್ಟು ನಿಮ್ಮ ಜೊತೆಗಿರ್ತೀನಿ. ನಮಸ್ಕಾರ.